ತನ್ನ ತವರಿನೊಂದಿಗೆ ಅವಿನಾಭಾವ ನಂಟು ಹೊಂದಿರುವ ಹೆಣ್ಣು ಮಕ್ಕಳಿಗೆ, ಹೆತ್ತವರಿಗೆ ಅಥವಾ ಸೋದರ ಸಂಬಂಧಿಗಳು ಬಾಗಿನ ರೂಪದಲ್ಲಿ ಉಡುಗೊರೆಯಾಗಿ ನೀಡಿ ನೂರು ಕಾಲ ಬಾಳಲೆಂದು ಹಾರೈಸುತ್ತಾರೆ. ಗೌರಿ ಹಬ್ಬದಂದು ಕೈಲಾಸವಾಸಿಯಾದ ಪಾರ್ವತಿ ದೇವಿಯು ಕೈಲಾಸದಿಂದ ತನ್ನ ತವರಾದ ಹಿಮಾಲಯಕ್ಕೆ ಬರುತ್ತಾಳೆ. ತನ್ನ ತವರಿಗೆ ಬಂದ ಗೌರಿ ಅಥವಾ ಪಾರ್ವತಿ ದೇವಿಯ ಮುತ್ತೈದೆಯರ ರೂಪದಲ್ಲಿ ನಮ್ಮ ಮನೆಗೂ ಬಂದಿರುವಳು ಎಂದು ಭಾವಿಸಿ ಮರದ ಬಾಗಿನ ಕೊಡುವ ಸಂಪ್ರದಾಯವನ್ನು ಭಾರತೀಯ ಸ್ತ್ರೀಯರು ಆಚರಿಸಿಕೊಂಡು ಬಂದಿದ್ದಾರೆ. ಕೈಯಿಂದ ಹಣೆಯಲಾದ ಬಿದಿರಿನ ಮರದ 16 ಜನ ಮುತ್ತೈದೆ ದೇವತೆಯರ ಸಂಕೇತವಾಗಿ 16 ಬಗೆಯ ವಸ್ತು ಮತ್ತು ಧಾನ್ಯಗಳನ್ನು ಇರಿಸಿ ಬಾಗಿನ ನೀಡಲಾಗುತ್ತದೆ. ಬಾಗಿನ ಪಡೆಯುವ ಮಹಿಳೆಯರು ಇದನ್ನು ತಮ್ಮ ಸೀರೆಯ ಸೆರಗಿನಲ್ಲಿ ಪಡೆಯುತ್ತಾರೆ. ಕಾರಣ, ಸ್ತ್ರೀಯರು ಸೆರಗಿನಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯ ರೂಪದಲ್ಲಿ ನೆಲೆಸಿರುವಳು ಎಂದು. ಬಾಗಿನ ಕೊಡುವ ಮರವನ್ನು ನಾರಾಯಣ ಎಂದು, ಅದರಲ್ಲಿರುವ 16 ಬಗೆಯ ವಸ್ತುಗಳು ಲಕ್ಷ್ಮಿಯರು ಎಂದು ಭಾವಿಸಿ ದಂಪತಿಗಳು ಲಕ್ಷ್ಮೀನಾರಾಯಣರ ತರಹ ಬದುಕಿ ಬಾಳಲಿ ಎಂಬ ಕಾರಣಕ್ಕಾಗಿ ಮತ್ತು ಮಹಿಳೆಯರು ನಿತ್ಯ ಸುಮಂಗಳಿಯರಾಗಿ ಬಾಳಲಿ ಎಂದು ಮರದ ಬಾಗಿನ ಕೊಡಲಾಗುತ್ತದೆ. ಬಾಗಿನ ನೀಡೋಣ ಭಾಗ್ಯವತಿಯರ ಬಾಗಿಲಿಗೆ ಕರೆದು, ಅರಿಶಿಣ ಕುಂಕುಮವ ಹಣೆಗೆ ಸೆರಗ ತುಂಬೋಣ ಸೌಭಾಗ್ಯವ ಸುರಿದು, ಬಾಳಲಿ ಸತಿಪತಿಯರು ಲಕ್ಷ್ಮೀನಾರಾಯಣರಂತೆ ಕೈಲಾಸ ವಾಸನೆ ನೀಡಿ ಹರಸುವಂತೆ ಬಾಗಿನ ನೀಡೋಣ ಮುತ್ತೈದೆಯರಿಗೆ.